Hello friends, welcome back to Ratna Malnad blog. ಇವತ್ತು ನಾನು ಮಲೆನಾಡಿನ ಮೋಸ್ಟ್ ಸ್ಪೆಷಲ್ ಕಡುಬುನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಟೊಮೆಟೊ ಗೊಜ್ಜು ಕೂಡ ಮಾಡ್ತಾಯಿದ್ದೀನಿ. ಮಲೆನಾಡಲ್ಲಿ ಎಷ್ಟೋ ಮನೆಗಳಲ್ಲಿ ಡೈಲಿ ತಿಂಡಿ ಕಡುಬೆ ಆಗಿರುತ್ತೆ. ಇದನ್ನ ತುಂಬ ಈಸಿಯಾಗಿ ಮಾಡ್ಬೋದು. ಸೊ ನಾವು ಇವತ್ತು ಕಡುಬು ಮತ್ತು ಟೊಮೆಟೊ ಗೊಜ್ಜನ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಅಕ್ಕಿನ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಒಣಸಿಟ್ಕೊಂಡಿದ್ದೀನಿ. ಹೇಗೆ ಒಣಗಿಸ್ಬೇಕು ಅಂದರೆ ಫುಲ್ ಡ್ರೈ ಆಗಬೇಕು, ಅದರಲ್ಲಿ ಚೂರು ನೀರಿನ ಅಂಶ ಇರಬಾರ್ದು. ನಾವು ಬಾಯಿಗೆ ಹಾಕಿ ನೋಡಿದ್ರೆ ಕಟಿ ಕಟಿ ಅಂತ ಸೌಂಡ್ ಬರಬೇಕು. ಸೊ ಆ ಅಕ್ಕಿನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಡ್ರೈ ಆಗಿ ಹಿಟ್ಟು ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ರವೆ ರವೆ ಆಗಿರಬೇಕು, ನಿಮ್ಮ ಕೈಗೆ ಸಿಗ್ತಿರಬೇಕು ಆ ರವೆ. ನೋಡಿ ಕಾಣಿಸ್ತಾ ಇದೆಯಲ್ಲ. ಸೊ ರವೆ ರವೆ ಆಗಿದ್ದರೆ ಕಡುಬು ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ತುಂಬ ನಯಸ್ಸಾಗಿಬಿಟ್ರೆ ಕಡುಬು ಕೂಡ ಅಂಟಂಟಾಗ್ಬಿಡುತ್ತೆ, ತಿನ್ನೋಕೆ ಚೆನ್ನಾಗಿರೋದಿಲ್ಲ. ಸೊ ಇವಾಗ ನಾವು ಶುರು ಮಾಡೋಣ ಕಡುಬು ಮಾಡೋಕ್ಕೆ. ಮೊದಲಿಗೆ ಒಂದು ಬಾಣಲಿಗೆ ನಾನು ತೋರಿಸಿದ್ದೀನಲ್ಲ, ಈ ಲೋಟದಲ್ಲಿ 4 ಲೋಟದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈ ನೀರಿಗೆ ನಾನು ಉಪ್ಪು ಮತ್ತು ಮೇಯ್ನಾಗಿ ಅನ್ನನ ಹಾಕ್ಕೊಬೇಕು. ಇಲ್ಲಿ ನೀವು ಫ್ರೆಶ್ಶಾಗಿ ಅನ್ನ ಕೂಡ ಮಾಡ್ಕೊಬೋದು, ಅಥವಾ ಉಳಿದಿರೋ ಅನ್ನ ಬೇಕಾದ್ರೂ ಹಾಕ್ಕೊಬೋದು. ಅನ್ನ ಹಾಕೋದ್ರಿಂದ ಕಡುಬು ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಅನ್ನ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಹಾಗೆ ಮಾಡ್ಕೊಬೋದು. ಸೊ ಈ ಅನ್ನ ಕುದಿ ಬಂದ ಮೇಲೆ ನಾವೇನು ಮಾಡ್ಕೊಂಡಿದ್ದೀವಲ್ಲ ಹಿಟ್ಟನ್ನು ಈ ಅನ್ನಕ್ಕೆ ಅಥವಾ ಈ ನೀರಿಗೆ ಹಾಕ್ಕೊಬೇಕು. ನೋಡಿ, ಈ ಥರ ಮುದ್ದೆ ತಿರುವ ಕೋಲಿರುತ್ತಲ್ಲ, ಅದರಲ್ಲಿ ನಿಧಾನವಾಗಿ ತಿರ್ಸ್ತಾ ಹಿಟ್ಟನ್ನು ಹಾಕ್ಕೊಬೇಕು. ನೀವು ಒಂದೇ ಸರಿ ಹಾಕ್ಕೊಂಬಿಟ್ರೆ ಹಿಟ್ಟೆಲ್ಲ ಗಂಟು ಗಂಟಾಗ್ಬಿಡುತ್ತೆ. ಆಮೇಲೆ ನಿಮಗೆ ಕಡುಬಲ್ಲಿ ಆ ಗಂಟು ಗಂಟು ಹಿಟ್ಟು ಅದೇ ಥರ ಸಿಕ್ಬಿಡುತ್ತೆ ತಿನ್ನೋಕ್ಕೆ. ಸೊ ನಿಧಾನಕ್ಕೆ ಯಾವುದೇ ಗಂಟುಗಳು ಇಲ್ದಿರೋ ಥರ ಈ ಥರ ನಿಧಾನವಾಗಿ ಅಲ್ಲಾಡಿ ಹಿಟ್ಟನ್ನು ಹಾಕ್ಕೊಬೇಕು. ಸೊ ಗಂಟುಗಳು ಪೂರ್ತಿ ಹೋಗೋ ತನಕ ನೀವು ತಿರ್ಸ್ತಾ ಇರಬೇಕು. ಗಂಟುಗಳು ಹೋಗಿದೆ ಅಂತ ಆದಮೇಲೆ ನೀವು ಅದನ್ನು ಹಾಗೆ ಬಿಡ್ಬೋದು. ನೋಡಿ, ಈಗ ಗಂಟುಗಳಿಲ್ಲ, ನಾನೆಲ್ಲದನ್ನೂ ತಿರ್ಸ್ಕೊತಾ ಇದ್ದೀನಿ, ಎಲ್ಲ ಗಂಟುಗಳು ಹೋಗಿದೆ ಈಗ. ಸೊ ಈಗ ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು 2 ಮಿನಿಟ್ಸ್ ಅಷ್ಟು ಮುಚ್ಚಳನ ಮುಚ್ಚಿಡಬೇಕು. 2 ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿ ಇನ್ನೊಂದು ಸಾರಿ ತಿರ್ಸ್ಕೊಬೇಕು. ಅದೇನಾದ್ರು ಸ್ವಲ್ಪ ನೀರು ನೀರು ಅನಿಸಿದ್ರೆ ನಿಮಗೆ ಇನ್ನೊಂದು ಸ್ವಲ್ಪ ರವೆನ ಹಾಕ್ಕೊಬೋದು. ಸಾರಿ, ನಾನಿಲ್ಲಿ ಫಸ್ಟಿಗೆ ನಿಮಗೆ ಮೆಷರ್ಮೆಂಟ್ ಹೇಳಲಿಲ್ಲ ಎಷ್ಟು ರವೆ ಅಂತ ಹೇಳಿ. 4 ಕಪ್ಪು ನೀರಿಗೆ ನಾನು 2 ಕಪ್ ರವೆನ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ರವೆನೂ ಇಟ್ಕೊಬೋದು. ನಿಮಗೆ ಈ ಮಿಕ್ಸ್ಚರ್ ಸ್ವಲ್ಪ ತೆಳು ಅನಿಸಿದಾಗ ಆ ರವೆನ ಹಾಕ್ಕೊಬೋದು. ನೋಡಿ, ಈಗ ನಾನು ರವೆನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ.
ಈಗ ಮತ್ತೆ ನಾನು ಮುಚ್ಚಳನ ಮುಚ್ಚಿಡ್ತಾ ಇದ್ದೀನಿ. ಮತ್ತೆ 2 ನಿಮಿಷದ ತನಕ ಹಾಗೆ ಬೇಯಿಸ್ಕೊಬೇಕು. 2 ನಿಮಿಷ ಆದಮೇಲೆ ಮತ್ತೆ ಅದನ್ನು ಕಲಿಸ್ಕೊಬೇಕು. ಇದೇ ಥರ 2-3 ಟೈಮ್ಸ್ ಮಾಡಬೇಕು. ಸೊ ಮಾಡಾದಮೇಲೆ ನಿಮಗೆ ಈ ಕನ್ಸಿಸ್ಟೆನ್ಸಿ ಬರಬೇಕು. ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದ ಮೇಲೆ ಅದನ್ನು ಇಳಿಸ್ಕೊಬೋದು. ಈಗ ಒಂದು ಸರ್ಗಲ್ ತೊಗೊಬೇಕು. ನಮ್ಮ ಕಡೆ ಇದಕ್ಕೆ ಸರ್ಗಲ್ ಅಂತೀವಿ. ಇಡ್ಲಿ ಕುಕ್ಕರ್ ಕೂಡ ಆಗತ್ತೆ. ಸೊ ಇದಕ್ಕೆ ಒಂದು ಕಾಲು ಭಾಗದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕಿದ್ರೆ ಕಡುಬೆಲ್ಲ ನೀರಾಗೋ ಚಾನ್ಸಸ್ ಇರುತ್ತೆ, ತುಂಬ ಬೆಂದು. ಸೊ ನಾನು ಕಾಲು ಭಾಗದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಬೇಯಿಸ್ಕೊಂಡಿರೋ ಹಿಟ್ಟನ್ನು ಒಂದು ಪ್ಲೇಟಿಗೆ ಅಥವಾ ಈ ಮರದ ಮರ್ಗೆಗೆ ಹಾಕೊಬೋದು. ನಮ್ಮ ಕಡೆ ಇದನ್ನು ನಾವು ಮರ್ಗಿ ಅಂತ ಹೇಳ್ತೀವಿ. ಇದನ್ನು ನಾವು ರೊಟ್ಟಿ ಮತ್ತು ಕಡುಬು ಮಾಡೋಕ್ಕೆ ಯೂಸ್ ಮಾಡ್ಕೊತೀವಿ. ಸೊ ರೊಟ್ಟಿ ಮತ್ತು ಕಡುಬು ಹಿಟ್ಟುಗಳನ್ನ ಇದರಲ್ಲೇ ಕಲಿಸ್ತೀವಿ ನಾವು. ಈಗ ನೋಡಿ, ಈ ಹಿಟ್ಟು ಸ್ವಲ್ಪ ಆರಿದ್ಮೇಲೆ, ತುಂಬ ತಣ್ಣಗಾಗಬಾರ್ದು, ಬಿಸಿ ಬಿಸಿ ಇರಬೇಕು. ಸ್ವಲ್ಪ ಆರಿದ್ಮೇಲೆ, ಕೈ ಹಾಕೋಷ್ಟು ಆರಿದ್ಮೇಲೆ ಇದನ್ನು ಈ ರೀತಿಯಾಗಿ ಕಲಿಸ್ಕೊಬೇಕು. ಹಿಟ್ಟು ಬಿಸಿ ಇರೋದ್ರಿಂದ ನಮಗೆ ಮುಟ್ಟೋಕ್ಕಾಗಲ್ಲ. ಸೊ ನೀರನ್ನ ಕೈಯಲ್ಲಿ ಮುಟ್ಕೊಂಡು ಹಿಟ್ಟನ್ನು ಕಲಿಸ್ತಾ ಇದ್ದೀವಿ. ನೋಡಿ, ಮಧ್ಯದಲ್ಲಿ ಏನಾದ್ರು ನಿಮಗೆ ಗಂಟು ಸಿಕ್ತು ಅಂದರೆ ಆ ಗಂಟುಗಳನ್ನ ಪುಡಿ ಮಾಡಿಕೊಂಡು ಕಲಿಸ್ಕೊಬೇಕು, ನೀಟಾಗಿ ಕಲಿಸ್ಕೊಬೇಕು. ನೋಡಿ, ಈ ರೀತಿಯಾಗಿ ಯಾವುದೇ ಥರದ ಗಂಟುಗಳಿರಬಾರ್ದು. ನೀಟಾಗಿ ನೀವು ಹಿಟ್ಟನ್ನು ಕಲಿಸ್ಕೊಬೇಕು. ಹಿಟ್ಟು ಎಷ್ಟು ನೀಟಾಗಿ ಕಲಿಸ್ಕೊತೀರೋ ಕಡುಬು ಕೂಡ ಅಷ್ಟೇ ನೀಟಾಗಿ ಬರುತ್ತೆ. ಎಲ್ಲೂ ಒಡೆಯೋದಿಲ್ಲ. ನಾವು ರೌಂಡ್ ಮಾಡುವಾಗ ಎಲ್ಲೂ ಒಡೆಯೋ ಅಂಥ ಚಾನ್ಸಸ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಹಿಟ್ಟನ್ನು ತುಂಬ ನೀಟಾಗಿ ಕಲಿಸ್ಕೊಬೇಕು. ಈಗ ಹಿಟ್ಟು ಕಲಸಿಟ್ಕೊಂಡಾಗಿದೆ. ಈಗ ನಾವು ಕಡುಬು ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ನೀವು ಕೈಯಲ್ಲಿ ಸ್ವಲ್ಪ ನೀರು ಮುಟ್ಕೊಂಡು ಸ್ವಲ್ಪನೇ, ಅಂದರೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಷ್ಟು ಹಿಟ್ಟು ತಗೊಂಡು ಈ ರೀತಿಯಾಗಿ ತೋರಿಸ್ತಿದ್ದೀವಲ್ಲ, ಈ ರೀತಿಯಾಗಿ ರೌಂಡ್ ಮಾಡಿಕೊಂಡು ಮಾಡ್ಕೊಬೋದು. ನಾವು ರೌಂಡ್ ಮತ್ತು ಉದ್ದ ಶೇಪ್ ಕೊಡ್ತೀವಿ. ಲಾಸ್ಟಲ್ಲಿ ಒಂದು ಕಡುಬು ಕೂಡ ಮಾಡಿ ತೋರಿಸ್ತೀನಿ ಆ ಶೇಪಿಂದು. ಈಗ ರೌಂಡ್ ಮಾಡ್ತಾಯಿದ್ದೀವಿ. ಈ ಶೇಪಲ್ಲಿ ನೀವು ಕಡುಬನ್ನ ಮಾಡ್ಕೊಬೇಕು. ನೋಡಿ, ಈ ರೀತಿಯಾಗಿ. ಫಸ್ಟ್ ಟೈಮ್ ಮಾಡೋರಿಗೆ ಇದು ಸ್ವಲ್ಪ ಕಷ್ಟ ಅನಿಸ್ಬೋದು, ಅದಕ್ಕೆ ನಾನು ಪದೇ ಪದೇ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಒಂದು ಪ್ರಾಕ್ಟೀಸ್ ಇದೆ. ನಾವು ಯಾವಾಗಲೇ ಕಡುಬು ಮಾಡಿದ್ರು ಎಲ್ಲ ಕಡುಬುಗಳನ್ನು ರೌಂಡಾಗೆ ಮಾಡ್ತೀವಿ. ಲಾಸ್ಟಿಗೆ ಒಂದು ಕಡುಬು ಮಾತ್ರ ಉದ್ದ ಕಡುಬು ಮಾಡ್ತೀವಿ. ನೋಡಿ, ಈ ರೀತಿಯಾಗಿ ಕಡುಬನ್ನು ಮಾಡಿ ಹಾಕ್ತಾರೆ. ಈ ಪ್ರಾಕ್ಟೀಸ್ ನಮ್ಮ ಮನೇಲಿ ನಮ್ಮ ಅಜ್ಜಿ ಕಾಲದಿಂದನೂ ಬಂದಿದೆ. ಸೊ ನೀವು ಈ ಶೇಪಲ್ಲಿ ಬೇಕಾದರೂ ಕಡುಬನ್ನ ಮಾಡ್ಕೊಬೋದು. ನಿಮ್ಮ ಕನ್ವಿನಿಯೆಂಟ್, ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಬೋದು. ಸೊ ಈಗ ಕಡುಬು ಆಗಿದೆ. ಸೊ ಇದನ್ನು ನಾವು ಸರ್ಗಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ನೀರು ಕಾಯ್ತಾ ಇರುತ್ತೆ ಸರ್ಗಲಲ್ಲಿ. ಸೊ ಕಾದ ಮೇಲೆ ಇದನ್ನು ಸರ್ಗಲ್ಲಿಗೆ ಹಾಕಿ 20ರಿಂದ 25 ನಿಮಿಷದಷ್ಟು ಕಡುಬನ್ನು ಬೇಯಿಸಬೇಕು. ಈಗ ನಾನು ಲಿಡ್ ಮುಚ್ತಾ ಇದ್ದೀನಿ. ಸೊ ಇವಾಗ 20ರಿಂದ 25 ನಿಮಿಷ ಬೇಯಿಸಿದ ನಂತರ ಕಡುಬು ರೆಡಿಯಾಗತ್ತೆ. ಈ ಗ್ಯಾಪಲ್ಲಿ ನಾವು ಟೊಮೆಟೊ ಗೊಜ್ಜನ್ನು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು 6 ಟೊಮೆಟೊಗಳನ್ನ ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಈಗ ನಾವು ಗ್ಯಾಸ್ ಮೇಲೆ ಒಂದು ಬಾಣಲಿನಿಟ್ಟು ಅದಕ್ಕೆ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕೋಣ. ಈ ಎಣ್ಣೆ ಕಾದ ಮೇಲೆ ಅದಕ್ಕೆ ಸಾಸಿವೆ, ಆಮೇಲೆ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಸೊ ಈಗ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ 4 ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಮತ್ತೆ ಸ್ವಲ್ಪ ಟೈಮ್ ಫ್ರೈ ಮಾಡೋಣ. ಫ್ರೈ ಮಾಡಿ ಆದಮೇಲೆ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ಟೊಮೆಟೊನ ಸೇರಿಸೋಣ. ಟೊಮೆಟೊನ ಸೇರಿಸಿ ಮತ್ತೆ ಫ್ರೈ ಮಾಡಬೇಕು. ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಟೊಮೆಟೊನ ಫ್ರೈ ಮಾಡೋಣ. ಟೊಮೆಟೊ ಎಲ್ಲ ಕರಗಿ ಫುಲ್ಲು ಸ್ಮ್ಯಾಶ್ ಆಗಬೇಕು. ಆ ಕನ್ಸಿಸ್ಟೆನ್ಸಿ ಬರೋ ತನಕ ನಾವು ಫ್ರೈ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀವು ಫ್ರೈ ಮಾಡೋದ್ರಿಂದ ಬೇಗ ಟೊಮೆಟೊ ಹಣ್ಣು ಕರಗತ್ತೆ, ಸೊ ಬೇಗ ಬೇಯುತ್ತೆ. ಸೊ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ಮಲೆನಾಡಲ್ಲಿ ಕಡುಬಿಗೆ ಬೆಸ್ಟು ಕಾಂಬಿನೇಷನ್ ಅಂದರೆ ಅದು ನಾನ್ ವೆಜ್ಜು. ನಮ್ಮಲ್ಲಿ ಯಾವುದೇ ನಾನ್ ವೆಜ್ ಮಾಡಿದ್ರು ಅದಕ್ಕೆ ಕಾಂಬಿನೇಷನ್ ಆಗಿ ಕಡುಬು ಮಾಡೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಕಡುಬನ್ನ ತುಂಬ ಇಷ್ಟಪಡ್ತೀವಿ, ಹಾಗೆ ತುಂಬ ಮಾಡ್ತೀವಿ. ನಾವು ಕಡುಬಿಲ್ಲದೆ ನಾನ್ ವೆಜ್ನ ತಿನ್ನಲ್ಲ ಅಂತಲೇ ಹೇಳ್ಬೋದು. ಸೊ ನಾನ್ ವೆಜ್ಜಲ್ಲಿ ಚಿಕನ್ ಆಗಿರಲಿ, ಮಟನ್ ಆಗಿರಲಿ, ಯಾವುದೇ ಗ್ರೇವಿಗಳಾಗಿರಲಿ, ಸುಕ್ಕ ಆಗಿರಲಿ, ಯಾವುದೇ ಆಗಿರಲಿ, ಅದಕ್ಕೆ ಕಡುಬು ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇಲ್ಲಿ ನಾನು ಟೊಮೆಟೊ ಗೊಜ್ಜನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ನಾನ್ ವೆಜ್ ಜೊತೆ ಕೂಡ ಟ್ರೈ ಮಾಡ್ಬೋದು. ಇದೇ ಥರದ ಮಲೆನಾಡಿನ ಅಡುಗೆಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಈಗ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿ, 1 ಟೀ ಸ್ಪೂನಷ್ಟು ಖಾರದ ಪುಡಿ, ಹಾಗೆ 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಈ ಗ್ರೇವಿ ತಿಕ್ಕಾಗಿರೋದ್ರಿಂದ ಒಂದು ಅರ್ಧ ಲೋಟದಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನೀರು ಆ್ಯಡ್ ಮಾಡಿಕೊಂಡು ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡೋಣ. ಬೆಲ್ಲ ಆ್ಯಡ್ ಮಾಡೋದ್ರಿಂದ ಇದ್ರ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ನಿಮಗೆ ಸ್ವಲ್ಪ ಸ್ವೀಟ್ ಸ್ವೀಟಾದ ಗೊಜ್ಜು ರೆಡಿ ಆಗುತ್ತೆ ಬೆಲ್ಲ ಹಾಕೋದ್ರಿಂದ. ನಿಮಗೆ ಸ್ವೀಟ್ನೆಸ್ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡಬೇಕು. ನೋಡಿ, ಈಗ ನಿಧಾನಕ್ಕೆ ಕುದಿ ಬರ್ತಾ ಇದೆ. ಈಗ ಇದು ಕುದ್ದಾದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ನೋಡಿ, ಟೊಮೆಟೊ ಗೊಜ್ಜು ಮತ್ತು ಮಲೆನಾಡಿನ ಫೇಮಸ್ ಕಡುಬು ರೆಡಿಯಾಗಿದೆ. ನೀವು ಇದನ್ನು ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.